ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Basava IQ Academy healer, Babaji Ashtanga Yoga natural healing centre, Kempegowda Nagar, Bengaluru. ಕುರು ಅಂದರೆ ಅನೇಕರಿಗೆ ಈ ರೀತಿ ಕುರ ಆಗ್ತಾ ಇರ್ತದೆ, ಮೇಲೆ ಚಿತ್ರಣದಲ್ಲಿ ಕಾಣಿಸ್ತಾ ಇದೆ ನೋಡಿ ಆ ರೀತಿ. ಇದನ್ನು ಹೀಟ್ ಬಾಯ್ಲ್ಸ್ ಅಂತಾರೆ ಇಂಗ್ಲೀಷ್ನಲ್ಲಿ. ನೋಡಿ ಎಷ್ಟು ಅದ್ಭುತವಾಗಿದೆ ಹೆಸರು, ಹೀಟ್ ಬಾಯ್ಲ್ಸ್ ಅಂದರೆ ಹೀಟ್ನಿಂದ ಬಾಡಿಲಿ ಉಷ್ಣತೆ ಜಾಸ್ತಿ ಆಗಿ ಈ ರೀತಿ ಕುರುಗಳು ಅಂದರೆ ಮೈಯಲ್ಲಿ ಅಲ್ಲಲ್ಲಿ ಆ ಗುಳ್ಳೆ ಥರ ಗಂಧೆ ಥರ ಹೇಳ್ತಕ್ಕಂಥದ್ದು. ಆ ರೀತಿ ಸಣ್ಣದಾಗಿ ಗುಳ್ಳೆ ಆಗೋದು, ಅದ್ರ ಸುತ್ತ ಕೆಂಪಿಗೆ ರಕ್ತ ಕಟ್ಕೊಂಡಂಗಿರೋದು, ಮತ್ತು ಕೀವು ತುಂಬಿರ್ತಕ್ಕಂಥದ್ದು, ಅಲ್ಲಿ ನೋವು ಆಗ್ತಕ್ಕಂಥದ್ದು, ಮತ್ತು ಕೆಲವರಿಗೆ ನೆವೆ ಆಗ್ತಕ್ಕಂಥದ್ದು, ಉರಿ ಆಗ್ತಕ್ಕಂಥದ್ದು, ಈ ರೀತಿ ಕೆಲವರಿಗೆ ಪದೇ ಪದೇ ಆಗ್ತಾ ಇರ್ತದೆ. ಅಂದರೆ ಹಿಂದೆ ಹೇಳ್ದಂಗೆ ನಾನು ಇದು ಉಷ್ಣ ಸಂಬಂಧಿ. ಮೊಟ್ಟ ಮೊದಲನೇದಾಗಿ ಅಂಥವ್ರು ಪದೇ ಪದೇ ಈ ರೀತಿ ಕುರುಗಳಾಗ್ತಾ ಇದೆ ಅನ್ನೋರು, ಹೀಟ್ ಬಾಯ್ಲ್ಸ್ ಆಗ್ತಾದೆ ಅನ್ನೋರು ಏನು ಮಾಡಬೇಕು ಅಂದರೆ ಉಷ್ಣ ಸಂಬಂಧಿ ಆಹಾರಗಳಂತಲೇ ಹೇಳ್ತಾರೆ. ಅತಿ ಹೆಚ್ಚು ಮಸಾಲೆ, ಸ್ಪೈಸಿ, ಖಾರ, ಹುಳಿ ಇದನ್ನು ಆಹಾರದಲ್ಲಿ ಕಡಿಮೆ ಮಾಡಬೇಕು. ಯಾರಿಗೆ ಪದೇ ಪದೇ ಕುರುಗಳಾಗ್ತಾಯಿದ್ರೆ ಅವರು ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಆಹಾರದಲ್ಲಿ. ಹೀಟು ನಾನಾ ಹಂತದಲ್ಲಿ ಆಗ್ತದೆ. ಮತ್ತೊಂದು ಹಂತ ಅಂದರೆ ಸರಿಯಾಗಿ ನಿದ್ದೆ ಮಾಡದೇ ಇರೋದು. ನಿದ್ದೆ ಮಾಡದೇ ಇದ್ದಾಗ ಬಾಡಿ ಆಟೋಮೆಟಿಕಲಿ ಹೀಟ್ ಜಾಸ್ತಿ ಆಗುತ್ತೆ, ಅಂಥವ್ರಿಗೂ ಕೂಡ ಈ ಕುರುಗಳಾಗ್ತವೆ. ಮತ್ತೊಂದು ಹಂತದಲ್ಲಿ ಕೆಲವರಿಗೆ ಮಧುಮೇಹಿಗಳು ಅಂದರೆ ಡಯಾಬಿಟಿಕ್ ಇದ್ದವ್ರಿಗೂ ಕೂಡ ಕೆಲವರಲ್ಲಿ ಈ ರೀತಿ ಕುರುಗಳಾಗ್ತವೆ. ಮತ್ತು ದೇಹಕ್ಕೆ ಸಮರ್ಪಕವಾಗಿ ನೀರನ್ನು ಒದಗಿಸಿಲ್ಲ, ನೀರು ಸರಿಯಾಗಿ ಸೇವನೆ ಮಾಡಿಲ್ಲ, ನೀರು ಕುಡ್ದಿಲ್ಲ ಅಂದರೂ ಕೂಡ ಈ ರೀತಿ ಕುರುಗಳಾಗ್ತವೆ. ಮತ್ತು ಕೆಲವರಲ್ಲಿ ಆಗ್ತದೆ ಅಂದರೆ ನಾನಾ ಥರದ ಏನಂದರೆ ಕ್ರಾನಿಕ್ ಇಶ್ಯೂಸ್ಗೆ, ಗಂಭೀರ ಕಾಯಿಲೆಗಳಿಗೆ ತುಂಬ ಯಥೇಚ್ಛವಾಗಿ ಮಾತ್ರೆಗಳನ್ನು ಸೇವನೆ ಮಾಡ್ತಾಯಿದ್ರೆ ಅಂಥವ್ರಿಗೂ ಕೂಡ ದೇಹದಲ್ಲಿ ಈ ರೀತಿ ಕುರುಗಳಾಗ್ತಾ ಇರ್ತವೆ. ಈ ರೀತಿ ಆ ಕುರುಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇರ್ತವೆ. ಈ ಕುರುಗಳು ಹಿಂದೆ ಹೇಳ್ದಂಗೆ ಇದು ಉಷ್ಣ ಸಂಬಂಧಿ. ಆಹಾರದಲ್ಲಿ ಮೊಟ್ಟ ಮೊದಲನೇದಾಗಿ ತುಂಬ ಸ್ಪೈಸಿ, ಖಾರ, ಮಸಾಲೆ, ಹುಳಿನ ಕಡಿಮೆ ಮಾಡ್ತಕ್ಕಂಥದ್ದು. ಕೆಲವರು ಹೇಳ್ತಾ ಇರ್ತಾರೆ, ಹಿಂದೆ ಪದೇ ಪದೇ ನಾವು ಚಿಕನ್ ಜಾಸ್ತಿ ತಿಂದೆ ಬಾಡಿಲಿ ಹೀಟ್ ಜಾಸ್ತಿ ಆಯಿತು, ಆ ಹೀಟಿಂದ ಕುರ ಆಗ್ಬಿಟ್ಟಿದೆ ಅಂತೇಳಿ. ಸೊ ಅವರು ಅವ್ರ ಬಾಯಲ್ಲೇ ಬಂದಿರುತ್ತೆ ಈ ಮಾತು, ಹೀಟ್ ಜಾಸ್ತಿ ಆಗಿ ಕುರು ಆಗಿದೆ ಅಂತ. ಅಂಥವ್ರು ಬಾಡಿ ಮೊದಲೇ ಎಕ್ಸ್ಟ್ರೀಮ್ ಹೀಟ್ ಇರುತ್ತೆ, ಪದೇ ಪದೇ ಹೀಟ್ ರಿಲೇಟೆಡ್ ಫುಡ್ಡನ್ನು ಸೇವನೆ ಮಾಡಿದಾಗ ಕುರುಗಳಾಗ್ತವೆ. ಸೊ ಹಾಗಾಗಿ ಅತಿ ಹೆಚ್ಚು ಉಷ್ಣ ಸಂಬಂಧಿತ ಆಹಾರವನ್ನು ಕಡಿಮೆ ಮಾಡೋದು, ಸ್ಪೈಸಿ, ಮಸಾಲೆ, ಖಾರ, ಹುಳಿನ ಕಡಿಮೆ ಮಾಡೋದು. ಹಾಗೆ ಯಾರಿಗೆ ಈ ರೀತಿ ಪದೇ ಪದೇ ಕುರುಗಳಾಗ್ತಾ ಇದೆಯೋ ಅವರು ಕಲರ್ ಥೆರಪಿ ಮುಖಾಂತರ ಅದ್ಭುತವಾಗಿ ಅದನ್ನು ಕ್ಯೂರ್ ಮಾಡ್ಕೋದು. ಎರಡು ಅದ್ಭುತವಾದ ಕಲರ್ ಇದೆ, ಒಂದು ಬ್ಲಾಕ್ ಕಲರು, ಇನ್ನೊಂದು ಡಾರ್ಕ್ ಬ್ಲೂ ಕಲರ್. ಎಲ್ಲಿ ಕುರು ಆಗಿರುತ್ತೋ ಎಕ್ಸಾಕ್ಟಾಗಿ ಅದರ ಸುತ್ತ ಬ್ಲ್ಯಾಕ್ ಕಲರನ್ನು ಹಾಕೋದು. ಬ್ಲ್ಯಾಕ್ ಕಲರ್ ಒಂದಿನ ಹಾಕೋದು, ತದನಂತರ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಆ ಕುರು ಎಲ್ಲಾಗಿರುತ್ತೋ ಅಲ್ಲಿ ಲೈಟಾಗಿ ಒಂದು ಸ್ವಲ್ಪ ಬಿಸಿ ಶಾಖ ಕೊಟ್ಟು ಆ ಕಲ್ಲರನ್ನು ಒರೆಸ್ತಕ್ಕಂಥದ್ದು. ಅಂದರೆ ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಉಳಿಸ್ಕೊಳ್ಳೋದು, ತದನಂತರ ಆ ರೀತಿ ಮಾಡೋದು ಪ್ರತಿದಿನ. ಮರುದಿನ ಒಂದಿನ ಡಾರ್ಕ್ ಬ್ಲೂ ಕಲರನ್ನು ಹಾಕೋದು, ಅದ್ರ ಸುತ್ತ ಒಂದಿನ ಬ್ಲ್ಯಾಕ್ ಕಲರ್ ಹಾಕೋದು, ಒಂದಿನ ಡಾರ್ಕ್ ಬ್ಲೂ ಕಲರನ್ನು ಹಾಕೋದು. ನಮ್ಮ ದೇಹದಲ್ಲಿ ಕೋಲ್ಡ್ ಎನರ್ಜಿಯನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಯಾವುದು ಅಂದರೆ ಕಿಡ್ನಿ.
ಕಿಡ್ನಿ ಎನರ್ಜಿ ಅಂದರೆ ಕಿಡ್ನಿ ಎನರ್ಜಿ ಲೋ ಇದಾಗಿದ್ರು ಕೂಡ ಕೆಲವರಿಗೆ ಈ ರೀತಿ ಪದೇ ಪದೇ ಕುರುಗಳಾಗ್ತವೆ. ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಇದು ಕೈನ ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ, ಮೇಲೆ ಚಿತ್ರಣ ಇದೆ ನೋಡಿ. ಈ ಭಾಗದಲ್ಲಿ ಕರೆಕ್ಟಾಗಿ ಪ್ರೆಷರನ್ನು ಕೊಟ್ಬಿಟ್ಟು ಈ ರೀತಿ 20 ಟೈಮ್ಸ್ ಎರಡೂ ಕೈಯಲ್ಲಿ ಈ ರೀತಿ ಕಿಡ್ನಿ ರಿಫ್ಲೆಕ್ಸ್ಗೆ ಪ್ರೆಷರನ್ನು ಕೊಟ್ಬಿಟ್ಟು ಅಲ್ಲಿ ಬ್ಲಾಕ್ ಕಲರನ್ನು ಹಾಕೋದು. ಯಾರು ಪದೇ ಪದೇ ಕುರು ಆಗ್ತಾ ಇದ್ರೆ ಖಂಡಿತವಾಗ್ಲೂ ಈ ರೀತಿ ಕಿಡ್ನಿ ರಿಫ್ಲೆಕ್ಸನ್ನು ಪ್ರೆಷರ್ ಕೊಟ್ಬಿಟ್ಟು ಬ್ಲಾಕ್ ಕಲರ್ ಹಾಕಿ, ಕಿಡ್ನಿ ಥರನೇ ನೋಡಿ ತೋರಿಸ್ತೀನಿ ರೀ. ಮೇಲೆ ಚಿತ್ರಣ ನೋಡ್ತಾ ಇದ್ದೀರಲ್ವ, ಎರಡು ಕಿಡ್ನಿ ಥರನೇ ಬ್ಲಾಕನ್ನು ಹಾಕೋದು. ಈ ರೀತಿ ಆಗ್ತಾ ಬರ್ತಾ ಇದ್ದಂಗೆ ನಿಮಗೆ ಪದೇ ಪದೇ ಯಾರಿಗೆ ಕುರು ಆಗ್ತಾನೆ ಇರುತ್ತೋ ಅವರಿಗೆ ಇದು ಅದ್ಭುತವಾಗಿ ಚಿಕಿತ್ಸೆಯಾಗಿ ಪರಿಣಾಮಕಾರಿಯಾಗಿ ಕೊಡ್ತದೆ, ಒಳ್ಳೆ ಲಾಭ ಪ್ರಯೋಜನ ಉಂಟು ಮಾಡುತ್ತೆ. ಈ ರೀತಿ ಜಸ್ಟ್ ಪ್ರೆಷರ್ ಕೊಟ್ಬಿಟ್ಟು ಕಿಡ್ನಿ ರಿಫ್ಲೆಕ್ಸ್ಗೆ ಬ್ಲಾಕ್ ಕಲರ್ನ ಹಾಕೋದು, ಎರಡೂ ಕೈಯಲ್ಲೂ ಕೂಡ ಹಾಕೋದು. ಈ ರೀತಿ ಬ್ಲಾಕ್ ಕಲರ್ನ ಪ್ರತಿದಿನ ಹಾಕ್ತಾ ಬನ್ನಿ. ಹಾಗೆ ಕಿಡ್ನಿ ಮೆರಿಡಿಯನ್ನು ಕಾಲಿಂದ ಪಾಸ್ ಆಗ್ತದಲ್ಲನ, ಒಂದು ಅದ್ಭುತವಾದ ಆಕ್ಯುಪ್ರೆಷರ್ ಇದೆ. ಬಟ್ ಇದನ್ನು ಪ್ರೆಸ್ ಮಾಡಲಿಕ್ಕೆ ಕೆಲವು ರಿಸ್ಟ್ರಿಕ್ಷನ್ ಇದೆ. ಇಲ್ಲಿ ಕೈಯಲ್ಲಿ ಬೇಕಾದ್ರೆ ಪ್ರೆಸ್ ಮಾಡಿಬಿಟ್ಟು ಬ್ಲಾಕ್ ಕಲರ್ ಎಲ್ಲರೂ ಕೂಡ ನಾ ಹಾಕ್ಬೋದು. ಎಲ್ಲಿ ಇಲ್ಲಿ ಇಲ್ಲಿ ಎರಡು ಕಡೆ ಪ್ರೆಸ್ ಮಾಡಿಬಿಟ್ಟು ಬ್ಲಾಕ್ ಕಲರ್ ಹಾಕು. ಬಟ್ ಈ ಕಾಲಲ್ಲಿ ಬರ್ತಕ್ಕಂಥ ಆ kidney meridian point K10 point ಅಂತ ಕರೀತಾರೆ. ಯಾರಿಗೆ ಪದೇ ಪದೇ ಕುರು ಆಗ್ತಾ ಇದೆ ಅವರ ಅಂಗೈ ಮತ್ತು ಪಾದ ಮತ್ತು ಅಂಗೈನ ಮುಟ್ ನೋಡಿದ್ರೆ ಎಕ್ಸ್ಟ್ರೀಮ್ ಬಿಸಿ ಇದ್ದರೆ, ದಗ ದಗ ಅಂತ ಬಿಸಿ ಇರ್ತದೆ, ಅಂಥವರು ಆ K10 ಅಂತ ತೋರಿಸ್ತಿದೆ ನೋಡಿ ಮೇಲ್ಗಡೆ ಮಂಡಿ ಹಿಂಭಾಗದಲ್ಲಿ ಬರುತ್ತೆ K10 acupressure point ಅಂತ. ಎರಡೂ ಕಾಲಲ್ಲಿ 20-20 ಬಾರಿ ಪ್ರೆಸ್ ಮಾಡೋದು. ಸೊ ಯೂರಿನೇಷನ್ ಅವರಿಗೆ ಹೆಂಗಿರುತ್ತೆ ಅಂದರೆ ಪದೇ ಪದೇ ಹೀಟ್ ಆಗ್ತಾ ಇರೋದು, ತುಂಬ ಯೆಲ್ಲೋ ಇಶ್ಯೂ ಆಗೋದು, ಯೆಲ್ಲೋ ಇಶ್ಯೂ ಕಲರ್ ಇರುತ್ತೆ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ. ಹಾಗೆ ಆ ಉರಿ ಮೂತ್ರ ಇರುತ್ತೆ, ಹೀಟ್ ರಿಲೇಟೆಡ್ ಇನ್ನೂ ಬೇರೆ ಬೇರೆ ಸಿಂಪ್ಟಮ್ಸ್ ಇರುತ್ತೆ, ನಿದ್ದೆ ಬರದೇ ಇರೋದು, ಮತ್ತು ಕಣ್ಣೂರಿ ಆಗ್ತಕ್ಕಂಥದ್ದು, ಏರ್ಫಾಲ್ ಇರ್ತಕ್ಕಂಥದ್ದು. ಸೊ ಈ ರೀತಿ ನಾನಾ ಸಿಂಪ್ಟಮ್ಸ್ ಇದ್ದವರು ಕೂಡ ಆ K10 acupressure ಪಾಯಿಂಟನ್ನು ವಾರದಲ್ಲಿ 2 ಬಾರಿ ಅಥವಾ ವಾರದಲ್ಲಿ ಒಮ್ಮೆ ಆ ರೀತಿ ಎರಡು ಕಾಲಲ್ಲಿ 20-20 ಬಾರಿ ಪ್ರೆಸ್ ಮಾಡೋದು. ಅಂಗೈ ಪಾದನ ಮುಟ್ಟು ನೋಡಬೇಕು, ಚೆನ್ನಾಗಿ ಬಿಸಿ ಇದ್ದು ಪದೇ ಪದೇ ದೇಹದಲ್ಲಿ ಕುರುಗಳಾಗ್ತಾ ಇದ್ದರೆ, ಹೀಟ್ ರಿಲೇಟೆಡ್ ಸಿಂಪ್ಟಮ್ಸ್ ಇದ್ದರೆ ಅಂಥವರಿಗೆ ಇದು ಈ K10 acupressure point ಇದೆಯಲ್ಲ, ಒಳ್ಳೆ ದಿವ್ಯ ಔಷಧಿಯಾಗಿರುತ್ತೆ. ಜಸ್ಟ್ ಆಕ್ಯುಪ್ರೆಷರನ್ನು ಪ್ರೆಸ್ ಮಾಡೋದು. ಹಿಂದೆ ಹೇಳ್ದಂಗೆ ಪದೇ ಪದೇ ಯಾರಿಗಾರು ಕುರು ಆಗ್ತಾಯಿದ್ರೆ ಫುಡ್ಡಲ್ಲಿ ಮೊಟ್ಟ ಮೊದಲನೇದಾಗಿ ಬದಲಾವಣೆಯನ್ನು ತೆಗೆದುಕೊಬನ್ನಿ. ತುಂಬ ಹೀಟ್ ರಿಲೇಟೆಡ್ ಫುಡ್ಡನ್ನು ಕಡಿಮೆ ಮಾಡೋದು. ಎಲ್ಲಿ ಕುರು ಆಗಿರುತ್ತೆ ಎಕ್ಸಾಕ್ಟಾಗಿ ಅದರ ಸುತ್ತ ನೀವು ಒಂದು ದಿನ ಡಾರ್ಕ್ ಬ್ಲೂ ಕಲರು, ಒಂದಿನ ಬ್ಲ್ಯಾಕ್ ಕಲರ್ ಹಾಕೋದು. ಬಿಸಿ ಶಾಖ ಅಂದರೆ ಬಿಸಿ ಉಗುರು ಬೆಚ್ಚಗಿನ ನೀರಲ್ಲಿ ಬಿಸಿ ಶಾಖ ಕೊಟ್ಟು ಆ ಕಲರ್ನ ಸುತ್ತ ಅಳಿಸೋದು, ತೇವ ಬಟ್ಟೆ ಮಾಡಿ. ಮತ್ತೆ ಒಂದಿನ ಬ್ಲ್ಯಾಕ್ ಹಾಕೋದು, ಒಂದಿನ ಡಾರ್ಕ್ ಬ್ಲೂ ಕಲರನ್ನು ಹಾಕೋದು ಅದ್ರ ಸುತ್ತ. ಆಮೇಲೆ ಕಿಡ್ನಿ ರಿಫ್ಲೆಕ್ಸ್ಗೆ ಪ್ರೆಷರ್ ಕೊಟ್ಟು ಬ್ಲ್ಯಾಕ್ ಕಲರನ್ನು ಹಾಕ್ತಾ ಬರೋದು. ಅದರೊಂದಿಗೆ ತುಂಬ ಬಾಡಿ ಹೀಟ್ ಇದ್ದರೆ ಪಾದ ಮುಟ್ಟು ನೋಡೋದು, ಅಂಗೈ ಮುಟ್ಟು ನೋಡೋದು, ತುಂಬ ಬಿಸಿ ಜಾಸ್ತಿ ಇದ್ದು ಯೂರಿನೇಷನ್ ತುಂಬ ಹಳದಿ ಇದ್ದು, ಉರಿ ಮೂತ್ರ ಇದ್ದು, ಆ ಥರ ಇದ್ದರೆ ಖಂಡಿತವಾಗ್ಲೂ K10 acupressure ಪಾಯಿಂಟನ್ನು ಕೂಡ ಪ್ರೆಸ್ ಮಾಡೋದು. ಈ ರೀತಿ ಮಾಡ್ತಾ ಹೋದಂಗೆ ಆ ಕುರುಗಳು ಪದೇ ಪದೇ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ನ್ಯಾಚುರಲ್ ಆಗಿ ಇದನ್ನು ಕುರುಗಳಾಗದಂಗೆ ನಿಮ್ಮ ದೇಹವನ್ನು ನೀವು ಸಂರಕ್ಷಿಸ್ಬೋದು. ಕುರುಗಳು ತೊಡೆ ಸಂದುಗಳಲ್ಲಿ ಆಗುತ್ತೆ, ಅಥವಾ ಕೆಲವರಿಗೆ ಬಟಕ್ಸ್ ಹತ್ರ ಆಗುತ್ತೆ. ಅಂದರೆ ನಿತಂಬದ ಭಾಗದಲ್ಲಿ ಆಗಿಬಿಟ್ರೆ ಕೆಳಗೆ ಕುತ್ಕೊಳ್ಳೋದು ಕಷ್ಟ ಸಾಧ್ಯ ಇರುತ್ತೆ. ಆ ರೀತಿ ಸುಮಾರು ಜನ ನಾನು ನೋಡಿದೆ, ನನಗೂ ಕೂಡ ವಯಸ್ಸಲ್ಲಾಗಿತ್ತ. ಸೊ ಜೀವಿತಾವಧಿಯಲ್ಲಿ ಒಮ್ಮೆಲ್ಲ ಒಮ್ಮೆ ಈ ರೀತಿಯಾದ ಸಮಸ್ಯೆನ ಅನುಭವಿಸಿರ್ತಾರೆ. ಬಟ್ ಕೆಲವರಲ್ಲಿ ಮಾತ್ರ ಇದು ಪದೇ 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 ರಿಪೀಟ್ ಆಗ್ತಾ ಇರ್ತದೆ, ಕುರುಗಳಾಗ್ತಕ್ಕಂಥದ್ದು. ಹಿಂದೆ ಹೇಳದ್ನಲ್ಲ, ಸರಿಯಾಗಿ ನೀರು ಕುಡಿದೇ ಇದ್ದರೆ ಆಗುತ್ತೆ. ಹೀಟ್ ರಿಲೇಟೆಡ್ ಫುಡ್ಡು, ಸ್ಪೈಸಿ ಮಸಾಲೆ, ಖಾರ, ಹುಳಿನ ಪದೇ ಪದೇ ಜಾಸ್ತಿ ದೇಹಕ್ಕೆ ಕೊಟ್ಟರೆ ಆಗುತ್ತೆ. ಹಾಗೆ ತುಂಬ ಮಾತ್ರೆಗಳ ಸೇವನೆ ಮಾಡ್ತಾ ಇರೋರಲ್ಲೂ ಕೂಡ ಆಗುತ್ತೆ. ಕೆಲವರು ಮಧುಮೇಹ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇದ್ದವರು, ಅಂದರೆ ಡಯಾಬಿಟಿಕ್ ಪೇಷಂಟಲ್ಲೂ ಕೂಡ ಈ ರೀತಿ ಕುರುಗಳಾಗುತ್ತೆ. ಸೊ ಕಲರನ್ನು ಯೂಸ್ ಮಾಡಿ, ಕಿಡ್ನಿ ರಿಫ್ಲೆಕ್ಸ್ಗೆ ಪ್ರೆಷರ್ ಕೊಟ್ಟು ಬ್ಲ್ಯಾಕ್ ಕಲರನ್ನು ಹಾಕಿ, ಎಲ್ಲಿ ಎಕ್ಸಾಕ್ಟಾಗಿ ಕುರು ಆಗಿರುತ್ತೋ ಅದ್ರ ಸುತ್ತ ಕಲರ್ ಹಾಕಿ, ತುಂಬ ಬಾಡಿ ಹೀಟ್ ಇದ್ದರೆ K10 ಆಕ್ಯುಪ್ರೆಷರ್ನ ಪಾಯಿಂಟ್ನ ಪ್ರೆಸ್ ಮಾಡಿ, ನ್ಯಾಚುರಲ್ ಆಗಿ ಆ ಕುರು ಆಗ್ತಕ್ಕಂಥದ್ದನ್ನು ನೀವು ತಪ್ಪಿಸ್ಬೋದು. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.